ಸುಕ್ಷೇತ್ರ ಹೇರೂರ ಗ್ರಾಮದಲ್ಲಿ ನಡೆದ ಪುರಾಣ ಕಾರ್ಯಕ್ರಮದಲ್ಲಿ ಭಕ್ತರಿಗೆ ಆಶೀರ್ವಚನ ನೀಡಿದ ನಂದವಾಡಗಿ ಪೂಜ್ಯರು. ಇಳಕಲ್ ತಾಲೂಕಿನ ಹೇರೂರ ಗ್ರಾಮದ ಶ್ರೀ ಸೋಮೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ ಇಳಕಲ್ಲ ತಾಲೂಕಿನ ಹೇರೂರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಐದು ದಿನಗಳ ಕಾಲ ಶ್ರೀ ಸೋಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮದ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಂಡಿರುವ ಆತಾತ್ಮಕ ಪ್ರವಚ ಪುರಾಣ ಸಮಾರಂಭದಲ್ಲಿ ನಂದವಾಡಗಿಯ ಪೂಜ್ಯರಾದ ಶ್ರೀ ಅಭಿನವ ಚನ್ನಬಸವ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಸೋಮೇಶ್ವರ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಹೇರೂರ ಗ್ರಾಮದವರು ಗ್ರಾಮಕ್ಕೆ ಆಗಮಿಸಿದ ಪೂಜ್ಯರಿಗೆ ಗೌರವಿಸಿ ಸತ್ಕರಿಸಿದರು.
ಐತಿ ನಿಮ್ ಕೈದಾಗ ಏನಾರ? ಅದ ಯಾವ್ದಿದೆ ಯಾವುದು ಇಲ್ಲ ಅಂತ ಹೇಳೋದ ಪ್ರವಚನ. ಸಾಲಿಗೆ ನೀವೆಲ್ಲ ಸಾಲಿ ಕಲಿತೀರಿ, ಒಂದನೇ ಕ್ಲಾಸಿಂದ ಹಿಡಿದು ಕೊನೆಯ ಡಿಗ್ರಿ ಮುಗಿಯೋವರೆಗೂ ಪುಸ್ತಕ ಅಂತ ಇರ್ತಾವ ನಿಮ್ಗೆ.
ನಾಳೆ ನೈಟ್, ನಾಡ್ದ ಬೆಳಗ್ಗೆ ಒಂದು ಸ್ವಲ್ಪ ಇದ್ರಾಗ video ಮಾಡ್ತೀನಿ.
We are calling as a syllabus.
ಹಾಂ, ನಡೀತದೆ. ಹ್ಞೂ.
Every section has a syllabus, every unit has a syllabus.
ಇಲ್ಲ, drone ಒಂದು ಹದಿನೈದು ಒಂದೂವರೆ ಕೊಡ್ತಾನ ಅವ ವಿಡಿಯೋ. ಹಿಂದಡ್ಡೆ ನಮ್ಮ ಗ್ರೂಪಿಗೆ ಹಾಕಿ ಯಾವ ವಿಡಿಯೋ ಎಲ್ಲ.
ಪ್ರತಿಯೊಂದಕ್ಕೂ ಒಂದು ಪಠ್ಯಕ್ರಮ ಅಂತ ಇರ್ತದೆ. ಆ ಪಠ್ಯಕ್ರಮ ಒಳಗೊಂಡಿರುವುದಕ್ಕೂ ಪುಸ್ತಕ ಅಂತ ಕರಿತೀವಿ.
ಒಂದಕ್ಕೆ ನೂರ ಎಂಟು ಫೋನ್ ಬರ್ತಾವೆ.
ಪುಸ್ತಕ ತೆಗಿತೀರಿ ಫಸ್ಟಿಗೆ, ತೆಗೆದ ತಕ್ಷಣ ಏನಿರ್ತೈತ್ರಿ? ಹಸಿರು ಹಾಕದ ಅಯ್ಯೋ ನೋಟ್ಬುಕ್ ಅದು. ಹಾ, ಅದಕ್ಕ ನಿಮ್ಗೆ ಹೇಳ್ತಲ್ಲ ಮೌತ್ ಪೀಸ್ ನಿಮ್ಮದ್ ನಡೆಯಲ್ಲ, ನೀವು ಸುಮ್ ಕುಂದ್ರ. ಯಾಕಂದ್ರ ರೂಢಿ ಇಲ್ಲ, ಇದ ವರ್ಷ ನಡೆದದ, ಸುಮ್ ಕುಂದಿರ್ಬೇಕಂತ ಗೊತ್ತಾಗಲ್ಲ ಅವಕ್ಕ. ಪಠ್ಯಕ್ರಮ ಅಂತ ಇರುತ್ತ, ಪರಿವಿಧಿ ಅಂತ ಬರ್ದಿರ್ತಾರ ಅಲ್ಲಿ. ಅಂದ್ರ ಒಂದನೇ ಪೇಜಿಂದ ಕೊನೆಯ ಪೇಜ್ ತೆಗೆದು ನೋಡಕ್ ನಿನ್ ಟೈಮ್ ಇಲ್ಲ ಅಂದ್ರ ಈ ಪುಸ್ತಕದಾಗ ಏನೈತೆ ಅಂತ ಒಂದ ಪೇಜ್ನಾಗ ನೋಡಬಹುದು ನಾವು. ಬೆಳಗಿಂದ ಇಲ್ಲಿವರೆಗೂ, ಆರಂಭದಿಂದ ಇಲ್ಲಿವರೆಗೂ ಏನೈತೆ ಪುಸ್ತಕದಾಗ ಅಲ್ಲ. ಹಂಗೆ ನಮ್ ಕೈಯಾಗ ಏನದ ಅಂದ್ರ, ಶಾಸ್ತ್ರೀಜಿಯವರು ಮಾತಾಡ್ತಾ ಹೇಳಿದ್ರು, ರೋಗ ಬಂದ್ರ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಡಾಕ್ಟರ್ ಅಂದಾಗ ಡಾಕ್ಟರ್ ನಾವು ಬೇಡ್ಕೊಂತೀವಿ. ಎಂದೂ ಸೋಮನಾಥನ ಮುಂದೆ ಕೈ ಮುಗಿದು ಅಷ್ಟು ಚಂದ ಭಕ್ತಿಯಿಂದ ಬೇಡ್ಕೊಂಡಿದ್ರ ರೋಗನ ಬರ್ತಿದ್ದಿಲ್ಲ ಮಗನೇ. ಡಾಕ್ಟರ್ ಮುಂದೆ ಕೈ ಮುಗಿದು ಬೇಡ್ತಾನೆ, ಯಪ್ಪ ನೀನ ನನ್ನ ಪಾಲಿನ ದೇವರು ಉಳಿಸು ಅಂತ ಬೇಡ್ಕೊಂತಾನ. ಅವ ಡಾಕ್ಟರ್ ಅಂದಂತಾನ, ಅವ ಅದನ್ನ ಹೇಳಿದ್ದಲ್ಲ, ನಾ ಎಲ್ಲ ಉಳಿಸ್ತೀನಿ ಹೇಳಂದ. ದೇವ್ರ ನಗತಾನಂತೆ, ಅಯ್ಯೋ ಹುಚ್ಚ, ನಿನ್ ಕೈಯಾಗೈತಿ ಉಳಿಸೋದು. ಅವಾಗ ನಗು ಬರ್ತದ. ಅಂದ್ರೆ ಏನರ್ಥ? ನಮ್ ಕೈಯೊಳಗ ಉಳಿಸೋದು ಇಲ್ಲ, ಅಳಿಸೋದು ಇಲ್ಲ, ಗಳಿಸೋದು ಇಲ್ಲ. ಇನ್ನೇನದ? ಎರಡ್ ಎಲ್ಲ ಭಗವಂತ ನಮ್ಗ ಬಿಟ್ಟನೆ ಅವ.
ಸೋಮನಾಥನ ಹತ್ರ ಏನೂ ಇಲ್ಲ. ಏನಾರ ಬ್ಯಾಂಕ್ ಬ್ಯಾಲೆನ್ಸ್ ಐತೆ ಸೋಮನಾಥನ ಹೆಸರು? ಸೈಟ್ ಅದಾವ, ಹೊಲ ನೂರ ಎಕರೆ ಏನೈತೆ ಸೋಮನಾಥ ಹೆಸರಲ್ಲಿ? ಏನಿಲ್ಲ. ಮತ್ ಸೋಮನಾಥ್ ಯಾರು? ಎಲ್ಲದಕ್ಕೂ ಒಡೆಯ ಅವನೇ, ಎಲ್ಲದಕ್ಕೂ ಒಡೆಯ ಅವನೇ. ಆದ್ರೆ ಅವನ ಹೆಸರಿಗೆ ಏನಿಲ್ಲ. ಅವನ ಹತ್ರ ಏನದ ಗೊತ್ತಾನ? ಹುಟ್ಟು ಸಾವು ಎರಡು ಅವನ ಕೈಯಾಗ. ಏನದ ಅವನ ಕೈಯಾಗ? ಹುಟ್ಟು ಸಾವು. Birth and death. He is only the owner of both creation and discrimination. ಎರಡು ಅವನ ಕೈಯಾಗದವ.